ಇಷ್ಟು ಖುಷಿಯಾಗಿ ಹೇಗಿರ್ತೀಯ ಅಂತ ಕೇಳ್ದಲ್ಲ ಮಚ್ಚ, ಈಗ ಗೊತ್ತಾಯ್ತಾ?
ಗೊತ್ತಾಯ್ತು ಕಣೋ.
ಹೆಂಗಿದೆ ಎಕ್ಸ್ಪೀರಿಯೆನ್ಸು?
ಇದೇ ಇದೇ ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸು. ಸಕ್ಕತ್ತಾಗಿದೆ ಪ್ಲೇಸ್ ಮಾತ್ರ. ಮತ್ತೆ ಮತ್ತೆ ವಿಸಿಟ್ ಮಾಡಬೇಕು ಅಂತ ಅನ್ಸೋ ಪ್ಲೇಸು.
ಯಾವಾಗಲೂ ದುಡ್ಡಿಂದ ಏನೂ ಆಗಲ್ಲ. ಸ್ವಲ್ಪ ದುಡ್ಡು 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 ಅನ್ನೋದನ್ನು ಬಿಟ್ಟು ಸ್ವಲ್ಪ ಓಡಾಡೋದನ್ನು ಎಲ್ಲರೂ ಕಲಿಬೇಕು.
ಟ್ರಾವೆಲ್ ಮಾಡಿ, ಖುಷಿ ಪಡಿ, ಎಂಜಾಯ್ ಮಾಡಿ ಲೈಫ್ನ. Be healthy, be wealthy.
ಏನೋ ಹತ್ತು ಸಾವಿರ ದುಡ್ಡು ದುಡಿತೀವಿ, ಹದಿನೈದು ಸಾವಿರ ದುಡಿತೀವಿ, ಇಪ್ಪತ್ತು ಸಾವಿರ ದುಡಿತೀವಿ, ಅವೆಲ್ಲ ಲೆಕ್ಕ ಬೇಡ. ಹತ್ತು ಸಾವಿರ ದುಡಿತೀರಾ, ಐದು ಸಾವಿರ ಎಂಟು ಸಾವಿರ ಸೇವ್ ಮಾಡ್ಕೊಳ್ಳಿ, ಟೂ ತೌಸಂಡ್ ಖರ್ಚು ಮಾಡಿ ಸಾಕು, ಇಲ್ಲ ಐದು ಸಾವಿರ ಖರ್ಚು ಮಾಡಿ.
Five ತೌಸಂಡಲ್ಲಿ ಒನ್ ತೌಸಂಡ್ ಟ್ರಾವೆಲಿಂಗ್ ಖರ್ಚು ಮಾಡಿ. ಪ್ಲೇಸ್ ಎಕ್ಸ್ಪ್ಲೋರ್ ಮಾಡಿ.
ಸುಮ್ಮನೆ ದುಡ್ಡು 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 ಅಂದ್ಕೊಂಡು ನೆಮ್ಮದಿ ಹಾಳು ಮಾಡಿಕೊಂಡು ಲೈಫಲ್ಲಿ ಆಮೇಲೆ ಮದುವೆ ಆದಮೇಲೆ ಕಷ್ಟ ಅನುಭವಿಸೋದಕ್ಕಿಂತ ಇವಾಗಲೇ ಎಲ್ಲ ನಿಮ್ಗೆ ಏನೇನು ಆಸೆ ಇದೆ ಎಲ್ಲ ಕ್ಲಿಯರ್ ಮಾಡ್ಕೊಂಬಿಡಿ. ಟ್ರಾವೆಲಿಂಗ್ ಮೈನ್ ನೆಮ್ಮದಿ ಅಂದರೆ ಟ್ರಾವೆಲಿಂಗ್, ಟ್ರಾವೆಲಿಂಗ್ ಅಂದರೆ ನೆಮ್ಮದಿ. ಒಂದೇ ವರ್ಡಲ್ಲಿ ಹೇಳಬೇಕು ಅಂದರೆ ಅಷ್ಟೇ. ದಯವಿಟ್ಟು ಎಲ್ಲರೂ ಬಂದು ಟ್ರಾವೆಲಿಂಗ್ ಮಾಡಿ, ಎಂಜಾಯ್ ಮಾಡಿ, ಖುಷಿ ಪಡಿ, ನೆಮ್ಮದಿಯಿಂದ ಇರಿ.